ವೀಕ್ಷಕರೇ, ನಾವಿವತ್ತು ಕನ್ಯಾ ರಾಶಿಯವರ ಒಂದು ಗುಣಗಳು, ಸ್ವಭಾವ ಹಾಗೂ ಅವರ ಒಂದು ವೃತ್ತಿ ಆಯ್ಕೆ ಯಾವ ತರ ಇರಬೇಕು ಎಲ್ಲ ಮಾಹಿತಿಗಳನ್ನ ಸವಿವರವಾಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ರಾಶಿ ಚಕ್ರದಲ್ಲಿ ಈ ಕನ್ಯಾ ರಾಶಿ ಅಂತಕ್ಕಂಥದ್ದು ಆರನೇ ಒಂದು ರಾಶಿಯಾಗಿದೆ. ಇದರ ಅಧಿಪತಿ ಗ್ರಹ ಯಾವುದಪ್ಪ ಅಂತಂದ್ರೆ ಬುಧ ಗ್ರಹ, ಮತ್ತೆ ಭೂತತ್ವ ರಾಶಿಯಾಗಿದೆ. ಇದರ ನಕ್ಷತ್ರಗಳು ಬಂದ್ಬಿಟ್ಟು ಉತ್ತರ ಪಾಲ್ಗುಣಿ, ಹಸ್ತ ಹಾಗೂ ಚಿತ್ತ ನಕ್ಷತ್ರಗಳಾಗಿದ್ದಾವೆ. ಉತ್ತರ ಪಾಲ್ಗುಣಿಯ ಎರಡು, ಮೂರು ಮತ್ತು ನಾಲ್ಕನೇ ಪಾದಗಳು, ಹಸ್ತ ನಕ್ಷತ್ರದ ಒಂದು, ಎರಡು, ಮೂರು, ನಾಲ್ಕನೇ ಪಾದಗಳು ಕನ್ಯಾ ರಾಶಿಗೆ ಸೇರ್ತವೆ. ಹಾಗೂ ಚಿತ್ತ ನಕ್ಷತ್ರದ ಒಂದು, ಎರಡನೇ ಪಾದಗಳು ಕೂಡ ಕನ್ಯಾ ರಾಶಿಗೆ ಸೇರ್ತವೆ. ಈ ಕನ್ಯಾ ರಾಶಿಯವರ ಗುಣಗಳು ಹಾಗೂ ಸ್ವಭಾವ ಯಾವ ತರ ಬರ್ತದಪ್ಪ ಅಂತಂದ್ರೆ ತುಂಬಾ ಬುದ್ಧಿವಂತರು ಮತ್ತೆ ವಿಶ್ಲೇಷಣಾತ್ಮಕ ಒಂದು ಸ್ವಭಾವ ಇವ್ರದ್ದಾಗಿದೆ. ಕನ್ಯಾ ರಾಶಿಯವರು ಏನಾದ್ರೂ ಒಂದು ವಿಚಾರದ ಬಗ್ಗೆ ಚಿಂತನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂತಂದ್ರೆ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಒಂದು ಪರ್ಫೆಕ್ಟ್ ಅದ್ರ ಐಡಿಯಾ ಸಿಗೋತನ ಅದ್ರ ಬಗ್ಗೆನೇ ವಿಚಾರ ಮಾಡ್ತಿರ್ತಾರೆ. ತುಂಬಾ ವಿವೇಚನೆಯನ್ನ ಇಟ್ಕೊಂಡು ಪ್ರತಿಯೊಂದು ಕೆಲಸವನ್ನ ಮಾಡ್ತಕ್ಕಂತಹ ಜನರು. ಮತ್ತೆ ಇವರು ತುಂಬಾ ಶಿಸ್ತಿನ ಜೀವನ ನಡೆಸ್ತಿರ್ತಾರೆ. ಯಾವಾಗ್ಲೂ ಕ್ಲೀನ್ ಅಂಡ್ ಕ್ಲಿಯರ್ ಆ ತರ ಒಂದು ಸ್ವಭಾವ, ಶಿಸ್ತುಬದ್ಧ ಒಂದು ಜೀವನ. ಮತ್ತೆ ಅವರು ಕೆಲಸಕ್ಕೆ ತುಂಬಾ ಪ್ರಿಫರೆನ್ಸ್ ಕೊಡ್ತಾರೆ. ಹ್ಮ್ ಪರಿಪೂರ್ಣವಾಗಿ ಏನಾದ್ರೂ ಮಾಡಿದ್ರೆ ಪರಿಪೂರ್ಣವಾಗಿ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಮತ್ತೆ ಅವರ ಒಂದು ಜೀವನದಲ್ಲಿ ಅವರು ಆತ್ಮವಿಶ್ವಾಸವನ್ನ ತುಂಬಾ ಚೆನ್ನಾಗಿ ಬೆಳೆಸ್ಕೊಂಡಿದ್ದಾರೆ. ಮತ್ತೆ ದೃಢವಾದ ಒಂದು ನಿರ್ಧಾರವನ್ನ ಹೊಂದಿರ್ತಾರೆ. ಒಂದು ಬಾರಿ ಏನಾದ್ರೂ ನಿರ್ಧಾರ ಮಾಡಿದ್ರಪ್ಪ ಅಂತಂದ್ರೆ ಅದನ್ನ ಅನುಸರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೆಲವೊಮ್ಮೆ ಅವರು ಅದ್ರ ಬಗ್ಗೆ ಡೀಪ್ ಆಗಿ ಆಲೋಚನೆ ಮಾಡ್ಕೊಂಡು ಮಾಡ್ಕೊಂಡು ಅದ್ರ ಬಗ್ಗೆನೇ ಚಿಂತನೆ ಮಾಡ್ಕೊಂಡು ಮಾಡ್ಕೊಂಡು ಅದು ವಿಳಂಬ ಕೂಡ ಆಗ್ತದೆ ಈ ತರ ಅವ್ರದ್ದು. ಮತ್ತೆ ಇವರು ಲೀಡರ್ಶಿಪ್ ಕ್ವಾಲಿಟೀಸ್ ತುಂಬಾ ಇರ್ತದೆ ಇವರಲ್ಲಿ. ಬೇಕಿದ್ರೆ ಅಬ್ಸರ್ವ್ ಮಾಡಿ, ಯಾರಲ್ಲಿ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಕನ್ಯಾ ರಾಶಿಯವರು ಇರ್ತಾರಲ್ಲ, ಲೀಡರ್ಶಿಪ್ ಕ್ವಾಲಿಟೀಸ್ ಅವರಲ್ಲಿ ತುಂಬಾ ಚೆನ್ನಾಗಿರ್ತದೆ. ಮತ್ತೆ ಒಂದು ತಂಡದ ನಾಯಕರು, ಮತ್ತೆ ಸ್ಕೂಲಲ್ಲಿ ಅವರು ಲೀಡರ್ಸ್, ಈ ತರ ಎಲ್ಲದರಲ್ಲೂ ಮೇಲ್ದರ್ಜೆಯಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತಾರೆ. ಮತ್ತೆ ಇವರು ಆ ಭಾವನಾತ್ಮಕ ಒಂದು ಜೀವಿ ಹೌದು. ಮತ್ತೆ ಇವರು ಎಲ್ಲರ ಬಗ್ಗೆ ಎಮೋಷನಲ್ ಆಗಲ್ಲ, ಕೆಲವೊಬ್ಬರ ಬಗ್ಗೆ ಎಮೋಷನಲ್ ಆಗ್ತಿರ್ತಾರೆ. ಮತ್ತೆ ಕನ್ಯಾ ರಾಶಿಯಲ್ಲಿ ಏನ್ ದೋಷ ಏನಪ್ಪಾ ಅಂತಂತಂದ್ರೆ ಇವರು ಆ ಭಾವನೆಗಿಂತ ಅವರು ಜಾಸ್ತಿ ಬುದ್ಧಿಗೆ ಸ್ವಲ್ಪ ಕೆಲಸ ಜಾಸ್ತಿ ಕೊಡ್ತಾರೆ. ಕೆಲಸದ ಮೇಲೆ ಅತಿಯಾಗಿ ಒತ್ತಡ ಯಾರಾದ್ರೂ ಹೇರಿದ್ರಿಂದ ಅದರಿಂದ ಸ್ಟ್ರೆಸ್ ಆಗ್ತಾರೆ, ಬೇಗ ಸ್ಟ್ರೆಸ್ ಆಗ್ಬಿಡ್ತಾರೆ ಅವರು. ಈ ಕನ್ಯಾ ರಾಶಿಯ ಒಂದು ನಕ್ಷತ್ರಗಳ ಸ್ವಭಾವವನ್ನ ನೋಡೋಣ ನಾವು ಒಂದೊಂದಾಗಿ. ಕನ್ಯಾ ರಾಶಿಯಲ್ಲಿ ಉತ್ತರ ಪಾಲ್ಗುಣಿ ಅಂತಕ್ಕಂತಹ ಒಂದು ನಕ್ಷತ್ರ ಬರ್ತದೆ. ಈ ಒಂದು ನಕ್ಷತ್ರದಲ್ಲಿ ಜನಿಸಿರೋರು ತುಂಬಾ ಉದಾರಿ, ಬುದ್ಧಿವಂತಿಕೆ ಹಾಗೂ ಒಂದು ರಾಜಕೀಯದ ಚತುರತೆಯನ್ನ ಕೂಡ ಹೊಂದಿರ್ತಾರೆ.
ಈ ನಕ್ಷತ್ರದ ಜನರು ಸಲಹೆ ಪಡ್ಲಿಕ್ಕೆ ಇಷ್ಟಪಡ್ತಾರೆ, ಇನ್ನೊಬ್ಬರದ್ದು ಗೈಡೆನ್ಸ್ ಪಡ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ, ಶಾಂತವಾಗಿರ್ತಾರೆ, ಸ್ಥಿರವಾಗಿರ್ತಾರೆ, ಮತ್ತೆ ಬುದ್ಧಿಯ ಮೇಲೆ ಹೆಚ್ಚು ಒತ್ತಾಸೆ ಇರ್ತಕ್ಕಂತಹ ಜನಗಳು. ಮತ್ತೆ ಈ ಹಸ್ತ ನಕ್ಷತ್ರ ಅಂತಕ್ಕಂತಹ ಇನ್ನೂ ಒಂದು ನಕ್ಷತ್ರ ಬರ್ತದೆ. ಒಂದು, ಎರಡು, ಮೂರು, ನಾಲ್ಕನೇ ಪಾದಗಳು ಈ ಒಂದು ನಕ್ಷತ್ರದ ಅಡಿಯಲ್ಲಿ ಬರ್ತವೆ. ಅತ್ಯಂತ ಸೃಜನಶೀಲರು ಮತ್ತೆ ಮಾತನಾಡ್ತಕ್ಕಂತಹ ಗುಣಗಳ ಜಾಸ್ತಿ ಇರ್ತದೆ. ಹಸ್ತ ನಕ್ಷತ್ರದಲ್ಲಿರ್ತಕ್ಕಂತಹ ಜನರು ಸ್ವಲ್ಪ ಟಕೆಟಿವ್ ಆಗಿರ್ತಾರೆ. ಮತ್ತೆ ಇಡೀ ಸಮುದಾಯವನ್ನೇ ಆಕರ್ಷಿಸ್ತಕ್ಕಂತಹ ಒಂದು ಅದ್ಭುತವಾದಂತಹ ಶಕ್ತಿ ಅವರಲ್ಲಿ ಇರ್ತದೆ. ಕೆಲವು ಸಂದರ್ಭಗಳಲ್ಲಿ ಮಾದರಿಯಾಗಿರ್ತಾರೆ ಎಲ್ರಿಗೂ ಆಲ್ಮೋಸ್ಟ್. ನೆಕ್ಸ್ಟ್ ಇನ್ನೊಂದು ನಕ್ಷತ್ರ ಯಾವ್ದಪ್ಪ ಅಂದ್ರೆ ಚಿತ್ತ ನಕ್ಷತ್ರ ಅಂತ ಬರ್ತದೆ. ಒಂದು ಮತ್ತು ಎರಡನೇ ಪಾದ ಚಿತ್ತ ನಕ್ಷತ್ರಕ್ಕೆ ಬಂದ್ರೆ ಹಸ್ತ ನಕ್ಷತ್ರಕ್ಕೆ ಒಂದು, ಎರಡು, ಮೂರು, ನಾಲ್ಕನೇ ಪಾದ ಬರ್ತವೆ. ಉತ್ತರ ಫಾಲ್ಗುಣಿ ನಕ್ಷತ್ರಕ್ಕೆ ಎರಡು, ಮೂರು, ನಾಲ್ಕನೇ ಪಾದಗಳು ಬರ್ತವೆ. ಚಿತ್ತ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು ತುಂಬಾ ಆಳವಾಗಿ ಚಿಂತನೆ ಮಾಡ್ತಾರೆ, ಹೆಚ್ಚು ಕಾರ್ಯಶೀಲರಾಗಿದ್ದು ಒಂದು ಹಠದ ಸ್ವಭಾವವನ್ನ ಹೊಂದಿರತಕ್ಕಂತ ವ್ಯಕ್ತಿಗಳಾಗಿದ್ದಾರೆ. ಈ ತರ ಅವರ ಒಂದು ಶೈಲಿ ಕಂಡು ಬರ್ತದೆ. ಕನ್ಯಾ ರಾಶಿಗೆ ಸೂಕ್ತವಾಗಿರ್ತಕ್ಕಂತಹ ವೃತ್ತಿಯ ಆಯ್ಕೆಗಳು ಯಾವಪ್ಪ ಅಂತಂದ್ರೆ ಲಾಜಿಕ್ ಅನಲೈಸಿಸ್ ಮತ್ತೆ ಶಿಸ್ತಿನ ಒಂದು ಒಲವು ತೋರಿಸ್ತಾರೆ. ಮತ್ತೆ ಇವರಿಗೆ ತಂತ್ರಜ್ಞಾನ ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿ ಆಗ್ಬರ್ತದೆ. ವಿಜ್ಞಾನ, ಆರೋಗ್ಯ ಮತ್ತೆ ಹಣಕಾಸು ಇಲಾಖೆಯಲ್ಲಿ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ತುಂಬಾ ಯಶಸ್ಸನ್ನು ಪಡಿತಾರೆ. ವೈದ್ಯಕೀಯ ಮತ್ತು ಆರೋಗ್ಯ ಇಲಾಖೆಗಳಲ್ಲಿ ಕೂಡ ಚೆನ್ನಾಗಿ ವರ್ಕ್ ಮಾಡ್ಬೋದು ಅವರು. ಇನ್ ಡಾಕ್ಟರ್ಸ್, ನರ್ಸ್, ಫಾರ್ಮಸಿಸ್ಟ್, ಆಯುರ್ವೇದ ವೈದ್ಯ ಮತ್ತೆ ಯೋಗ ಆಯುರ್ವೇದ ಚಿಕಿತ್ಸಕರು ಆಗ್ಬೋದು. ಮತ್ತೆ ಲೆಕ್ಕಾಚಾರ, ಫೈನಾನ್ಸ್ ಅಂಡ್ ಅಕೌಂಟೆನ್ಸಿ ಇದರಲ್ಲಿ ಕೂಡ ಚೆನ್ನಾಗಿ ಅವರು ಮೈಂಡ್ ಓಡೋದ್ರಿಂದ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಅವ್ರಿಗೆ ಒಳ್ಳೆ ಅಪಾರ್ಚುನಿಟಿ ಇದೆ. ಹೂಡಿಕೆ ತಜ್ಞರಾಗ್ಬೋದು, ಮತ್ತೆ ಎಕನಾಮಿಸ್ಟ್ ಆಗ್ಬೋದು, ಅಸ್ತ ಅರ್ಥಶಾಸ್ತ್ರಜ್ಞರಾಗ್ಬೋದು. ಹಾಗೆ ತಂತ್ರಜ್ಞಾನದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸ್ ಮತ್ತು ಡೇಟಾ ಅನಲಿಸ್ಟ್ ಕೂಡ ಆಗಬಹುದು. ಗ್ರಾಫಿಕ್ ಡಿಸೈನರ್, ವೆಬ್ ಡಿಸೈನರ್ ಕೂಡ ಆಗಬಹುದು. ಮತ್ತೆ ಶಿಕ್ಷಣದಲ್ಲಿ ಅವರು ಸ್ಕೂಲ್ ಪ್ರಾಧ್ಯಾಪಕರಾಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಈ ತರ ಸೈಂಟಿಸ್ಟ್, ಯಾಕಂದ್ರೆ ಅವರು ತುಂಬಾ ರಿಸರ್ಚ್ ಮೈಂಡ್ ಇರೋದ್ರಿಂದ ಸೈಂಟಿಸ್ಟ್ ಕೂಡ ಆಗಬಹುದು. ಪ್ರಯತ್ನ ಪಟ್ರೆ ಇವೆಲ್ಲ ಸಾಧ್ಯ ಆಗ್ತವೆ. ಮತ್ತೆ ಜರ್ನಲಿಸಂ ಕೂಡ ಚೆನ್ನಾಗಿ ಒದಗ್ ಬರ್ತದೆ. ಕನ್ಯಾ ರಾಶಿಯ ಒಂದು ವೃತ್ತಿ ಜೀವನದ ಯಶಸ್ಸಿಗೆ ಟಿಪ್ಸ್ ಅಂತಂದ್ರೆ ಇವತ್ತು ತುಂಬಾ ಅನಲೈಸಸ್ ಮಾಡದೆ ಕೆಲಸ ಆರಂಭ ಮಾಡಿ ನೀವು. ಅವರಿಗೆ ನಾನು ಟಿಪ್ಸ್ ಕೊಡ್ತಾ ಇದ್ದೀನಿ ನನ್ನ. ಮತ್ತೆ ಸೂಕ್ಷ್ಮ ಒಂದು ವಿಶ್ಲೇಷಣಾ ಅಗತ್ಯ ಅವ್ರಿಗೆ ಇದೆ. ಆದ್ರೆ ಅದನ್ನ ಕಾರ್ಯಗತಗೊಳಿಸ್ಬೇಕಪ್ಪ ಅಂತಂದ್ರೆ ಅದಕ್ಕೆ ಸ್ವಲ್ಪ ಗಮನ ಕೊಡಿ. ಮತ್ತೆ ಬ್ಯಾಲೆನ್ಸ್ಡ್ ಲೈಫ್ ಅನ್ನ ಲೀಡ್ ಮಾಡ್ಬೇಕು ನೀವು. ಭಾವನಾತ್ಮಕವಾಗಿ ಜಾಣ್ಮೆಯನ್ನ ತೋರ್ಬೇಕು. ಕೆಲವೊಮ್ಮೆ ಲಾಜಿಕಲ್ ಆಗಿರೋದ್ರ ಜೊತೆಗೆ ಭಾವನೆಗಳನ್ನು ಕೂಡ ವ್ಯಕ್ತಪಡಿಸ್ಬೇಕಾಗ್ತದೆ. ನಿಮ್ಗೆ ತುಂಬಾ ತಾಳ್ಮೆ ಅನ್ನೋದು ಇಲ್ಲ, ತಾಳ್ಮೆ ಇಟ್ಕೋಬೇಕು ನೀವು.
ಹೀಗೆ ಕನ್ಯಾ ರಾಶಿಯವರು ಶಿಸ್ತುಬದ್ಧ, ನಿಷ್ಠಾವಂತ ಹಾಗೂ ಸಂಪೂರ್ಣತೆಯಿಂದ ಇರ್ತಕ್ಕಂತಹ ಜನರು. ಈ ಒಂದು ಗುಣಗಳ ಕಾರಣದಿಂದ ಅವರ ಒಂದು ಹಣಕಾಸು, ತಂತ್ರಜ್ಞಾನ, ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಯಶಸ್ಸು ಅವರು ಸಾಧಿಸಬಲ್ಲರು ಅಂತಕ್ಕಂಥದ್ದು. ಪರಿಪೂರ್ಣತೆಯ ಒಂದು ಹಂಬಲ ನಿಯಂತ್ರಿಸಿಕೊಳ್ತಕ್ಕಂತಹ ಮೂಲಕ ಒಂದು ಉತ್ತಮ ಲೀಡರ್ಶಿಪ್ ಆಗಿ ಅವರು ಕೆಲಸ ಮಾಡೋದ್ರಲ್ಲೂ ಕೂಡ ನಿಪುಣರಾಗ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ, ಕನ್ಯಾ ರಾಶಿಯವರ ಸಂಪೂರ್ಣ ಒಂದು ಸಂಚಿಕೆಯ ವಿಶ್ಲೇಷಣೆ ಇವತ್ತಿನ ಒಂದು ಎಪಿಸೋಡ್ ಆಗಿತ್ತು. ಮುಂದಿನ ಹೀಗೆ ಎಪಿಸೋಡಿಗಾಗಿ ನನ್ನ ಚಾನಲ್ ಅನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಅನ್ನ ಒತ್ತೋದನ್ನ ಮರಿಬೇಡಿ. ಬೆಲ್ ಬಟನ್ ಒತ್ತಿದ್ರೆ ನೋಟಿಫಿಕೇಶನ್ ಆಗ್ತಿರ್ತವೆ. ನಾನು ಯಾವ್ಯಾವ ಹೊಸ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡ್ತೀನಿ ಅವೆಲ್ಲ ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರ್ತವೆ. Thank you, ಧನ್ಯವಾದಗಳು.